ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನನ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನ ಪ್ರಮಾಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ತಗೊ ದುಡ್ಡು ತೊಗೊಳ್ತೀರಾ ಕೋಟ್ ಕೋಟಾ ಫೀಸ್ ಎಷ್ಟು ಓಕೆ ನಾನ್ನೂರು ರೂಪಾಯಿ ನೀವೇಷ್ಟು ತೊಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರಿಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನ್ನೂರು ರೂಪಾಯಿ ತಗೊಂಡಿದ್ದೀರಾ ನೀವ್ಯಾಕೆ ಸಾವಿರದ ನಾನ್ನೂರು ತಗೊಂಡ್ರಿ ಫೋನ್ಪೇನೇ ಮಾಡಿರ ನಿಮ್ಮ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನು ಮೇಡಮ್ ಯಾರಾದರೂ ಗೊತ್ತಿಲ್ಲದರೊ ಬಂದರೆ ಏನು ಮಾಡ್ತೀರಾ ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗಲ್ಲ ನೀವೇ ಜಾಸ್ತಿ ಕೂಡ ತಗೊಳ್ತೀರಾ ಅಧಿಕಾರಿಗಳೇ ಹೆಂಗೆ ಐ ಡಿ ಕಾರ್ಡ್ ಡಿ ಕಾರ್ಡ್ ಹಾಕ್ಬೇಕು ಸರ್ಕಾರಿ ಅಧಿಕಾರಿಗಳು ಮತ್ತೆ ಎಷ್ಟು ನೀವು ನೀವು ಸಾವಿರದ ನಾನೂರು ರೂಪಾಯಿ ಎಷ್ಟು ತಗೊತೀರಾ ಮಿನಿಮಮ್ ಬರುತ್ತೆ ಬರುತ್ತದೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜನ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ತಗೊಂಡ್ರಿ ಯಾವ ಆಧಾರದ ಮೇಲೆ ತಗೊಂಡ್ರಿ ಹಳೆ ದೆಂಡ್ರಿ ಇತ್ತಲ್ಲ ಹಾಗೆ ಸರಿ ಆಯ್ತು ರಿಸಿಪ್ಟ್ ಕೊಟ್ರ ಹೋಗ್ಲೇ ಅದಕ್ಕೆ ಸಾವಿರದ ಕೊಡ್ತೀನಿ ಅಂತ ರೂಪಾಯಿ ರಿಸಿಪ್ಟ್ ಕೊಡ್ತೀರಿ ಇವಾಗ್ಲೇ ಇವಾಗ ಏನಂತ 1400 ಯಾಕ್ ತಗೊಂಡ್ರಿ ಏನ್ ಪ್ರಪೋಸ್ ಕೊಸ್ಕರ ತಗೊಂಡ್ರಿ ಸರ್ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಮರಣ ಪತ್ರಕ್ಕೆ ಎಷ್ಟ್ ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮ ಅಂಡರ್ ನಿಮ್ಮ ಅಂಡರ್ ಅವ್ರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ದೆ ನಡೆದಿರಲ್ಲ ಆಯ್ತಾ ಏನಕ್ಕೆ ತಗೊಂಡ್ ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ ತಗೊಂಡಿದ್ರೆ ಸರ್ ಅಂತಿಮ ಯಾರು ಸಿದ್ಧಾಚಾರ ಅಕ್ಕ ನೀವಾ ಇವರ ನೀವು ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು ಇಲ್ಲ ಅಂತ ಹೇಳಿದ್ರೆ ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ನಿಮಗೆ ನಿಮ್ಗೆ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ ತಿಂಗಳ ಇಲ್ಲ ಅವರ ತಿಂಗಳ ತಿಂಗಳ ಎಷ್ಟು ಕೊಡ್ತಾರೆ ಮತ್ತೆ ನೀವ್ ಹೆಂಗ್ ಇಸ್ಕೊಂಡ್ರಿ ನೀವು ಮತ್ತೆ ಏನಕ್ಕೆ ಈಗ ಐನೂರು ರೂಪಾಯಿ ಇನ್ನು 1000 ಬ್ಯಾಂಕ್ ಏನಕ್ಕಲ್ಲ ಕಲೆ ಬಂದಿದ್ದ ಕದನ ಜವಾ ಮಾಡ್ತಾರೆ ಎಲ್ಲಾ ಅವರೇ ನೋಡಿ ಅಂತ ಇಂಡಿಪೆಂಡೆಂಟ್ ಆಗಿ ಅವರಿಗೆ ಕೊಟ್ಟಿದ್ದ ಸರ್ ನಾನು ಎಷ್ಟು ಜಮಾ ಮಾಡೋರೆ ರಾಜನೇ ಬಂತೆ ಎದ್ದು ಅವರಿಗೆ ಕೊಟ್ಟಿದ್ದ ಸರಿ ತಿಂಗಳಲ್ಲಿ ಎಷ್ಟು ಬರುತ್ತೆ ಯಾವುದು ಈ ಜನನ ಎಷ್ಟು ಬರುತ್ತೆ ನಿಮಗೆ

ಮತ್ತೆ ಮುಂದೆನೇ ಆಯ್ತಲ್ಲ ಐತಲ್ಲ ಆಯ್ತಲ್ಲ ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸೂಮೋಟ ತಗೋಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಅಡ್ವೊಕೇಟ್ ಮತ್ತೆ ನೀವ್ ತಗೊಳಿಲ್ಲ ಅಂದ್ರೆ ಇವ್ರು ತಗೊಂತಾರೆ ನಾವ್ ನಿಮ್ಮ ಮೇಲೆ ಆಕ್ಷನ್ ತಗೊಳೋದು ಅವ್ರು ಹೆಣ್ಮಕ್ ನಾವ್ ಇದ್ ಮಾಡ ಇದ್ ಮಾಡಕ್ಕೂ ಆಗಲ್ಲ ನೀವು ಸೋಮ ನಿಮ್ಮ ಮೇಲೆ ನಿಲ್ಲ ನಿಮ್ಮ ಮೇಲೆ ಕೇಸ್ ಆಗ್ತಿದ್ರು ನೀವು भागीದಾರರು ಅಂತ ಇದಾಗ್ತೀರ ಅಷ್ಟೇ ಹೈ ಪ್ರೂವ್ ಮಾಡಿ ತೋರ್ಸಪ್ಪ ಈಗ ತೋರ್ಸಲ್ಲ ಅಲ್ಲ ನೀವು ನಿಮ್ಮ ನಿಮ್ಮ ಕೆಳಗೆ ಅಧಿಕಾರಿಗಳಲ್ಲ ಅವರು ಹ್ಮ್ ನೀವು ಸಂಬಾ ಈ ಸಂಬಾಳ್ಸ್ ಮಾಡಿ ಮೇಡಂ ಸಾಯಾಬಾ ಸಾಯಾಬಾ ಏನ್ ಸಾಯಾಬಾ ಯಾರು ಸಾಯಾಬಾ ನೀವು ಯಾಕ್ ಸಾಯಾಬರ್ ಹೆಸರು ಇಲ್ವಾ ಅವರ ಹೆಸರು ಇಲ್ವಾ ಅವರ ಡಿಸಿನೇಷನ್ ಇಲ್ವಾ ಅವರದೇನ ಏನ್ ಸಾಯಾಬ್ರು ಕಮಿಷನರ್ ಕಮಿಷನರ್ ನಿಮಗೆ ಸಂಬಳ ಕೊಡೋದು ನಾವು ಸರಿನಾ ಪ್ರಜಾಪುರದು ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಬರ್ತಾರ ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ ಮತ್ತೆ ಬರ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲ್ಸ ಮಾಡ್ಬೇಕು ನೀವು ಯಾರ ನಿಮ್ ದುಡ್ಡೇ ಬಂದಿಲ್ವಾ ಅದು ದುಡ್ಡು ಬಂದಿರ್ಬೇಕಲ್ಲ ಹಿಸ್ಟ್ರಿ ಇಸ್ಟ್ರಿ ಡಿಲೀಟ್ ಮಾಡಕ್ ಫೋನ್ ಪೇಲಿ ಹ್ಞೂ ನಮ್ಗೆ ಇಸ್ಟ್ರಿ ಒಂದು ಸರಿ ಓಪನ್ ಮಾಡೋ ಇಸ್ಟ್ರಿ ತೆಗೆದು ಮನೆಯನ್ನು ಹಾಕ್ಬೋದು ನೋಡಿ ಅದು ನೀವೇ ತೆಗ್ದು ತೋರಿಸಿ ಇಸ್ಟ್ರಿ ತೋರಿಸಿ ನೀವು ನೀವು ಕಳ್ಸೋವರೆಗೂ ನಾವು ಹೋಗೋಲ್ಲ ಕುಡಿ ಒಂದು ನಿಮಿಷ ನಾವು ನೋಡ್ಬೋದಾ ನಿಮ್ಗೆ ಥೌಸಂಡ್ ಫೋರ್ ನೋಡಿ ಬಂದಿದೆ ಯಾವಾಗ ಬಂದು ಯಾವಾಗ ಬಂದಿರೋದು ನೋಡಿ ಮೂರು ಮೂವತ್ತೈದಾ ನೋಡಿ ಮೇಲೆ ಇಪ್ಪತ್ನಾಲ್ಕು ಮೂರು ಮೇಲೆ ಟೈಮಿಂಗ್ಸ್ ಇರುತ್ತೆ ಹಾಂ ಅದೇ ಅಮೌಂಟು ಅದೇ ನಮಗೆ ಹಾಕಿ ಹಾಕಿ ವಾಪಸ್ ಹಾಕಿ ನಿಮ್ಮ ಸರ್ಕಾರಿ ಫೀಸ್ ಎಷ್ಟೈತೆ ಅಷ್ಟೇ ತಗೊಬೇಕು ಮೇಡಮ್ ಎಲ್ಲ ನೀವು ಅಧಿಕಾರಿಗಳು ಎಲ್ಲೇ ಅಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂ ರೂಪ ಅನ್ನೋ ಏನು ಮರ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸು

ಎಲ್ಲಿದೆ ಶುಲ್ಕ ಇವಾಗ ಜನರ ಪ್ರಮಾಣ ಪತ್ರಕ್ಕೆ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಆಯ್ತೀರಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಅವ್ರು ಹಾಕ್ತಿರ ಜವಾಬ್ದಾರಿ ಏನು ಅಲಾಟ ಎಲ್ಲಿದ್ದು ಕಾಲಕ್ ಬಿದ್ದು ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ ಬಿಡ್ತೀನಿ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ್ದೆಲ್ಲ ಹಾಕಿದೀರಾ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಸರ್ ದರ ಪಟ್ಟಿ ಹಾಕ್ಬೇಕು ಯಾವ್ದಾವ್ದಕ್ಕೇನೇನು ಅಂತ ಇದು ಇದು ಸರ್ಕಾರದ ಆದೇಶ ಇದೆ ದರ ಪಟ್ಟಿ ಇವತ್ತು ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮಹನ ಪ್ರಮಾಣಕ್ಕೆ ಇತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತಿರೋ ಎಲ್ಲದಕ್ಕೂ ಎಷ್ಟು ದರ ಪ್ರಮಾಣ ಹಾಕ್ಬೇಕು ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಆದ್ರೆ ಕಾಟಾಚಾರ ಅವ್ರ ಅವ್ರೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನಂತ ಕತೆ ಅಂತ ಸರ್ ನೀವೇ ಒಂದು ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವ್ ಇನ್ನೊಂದ್ಸರಿ ಬರ್ತೀವಿ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ